ಮೊದಲಿಗೆ ಎಲ್ಲ ಬಿಜಾಪುರ ಮಂದಿಗೆ ನನ್ನ ನಮಸ್ಕಾರಗಳು. ತುಂಬಾ ಖುಷಿ ಆಗ್ತಿದೆ, ಸಾಕಷ್ಟು ವರ್ಷಗಳ ನಂತರ ಇಲ್ಲಿಗೆ ಬಂದಿರುವಂಥದ್ದು. ಅದು ಮಾಂಗಲ್ಯ ಶಾಪಿಂಗ್ ಮಾಲ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅನ್ನೋದು ಇನ್ನೂ ಖುಷಿಯಾದ ವಿಷಯ. ಯಾಕಂದರೆ ಈ ಒಂದು ತಂಡದ ಜೊತೆ, ಈ ಬ್ರ್ಯಾಂಡ್ ಜೊತೆ ನನ್ನ ಎರಡನೇ ಅಸೋಸಿಯೇಷನ್. ಈ ಮುಂಚೆ ಒಂದು ಸ್ಟೋರ್ ಓಪನಿಂಗ್ ಮಾಡಿದ್ದೆ ನಮ್ಮ ಕರ್ನಾಟಕದಲ್ಲೇ. ಈಗ ಎರಡನೇ ಸ್ಟೋರ್ ಓಪನಿಂಗ್ ನಮ್ಮ ವಿಜಯಪುರದಲ್ಲಿ ನಡೆದಿದೆ. ಆ್ಯಂಡ್ ತುಂಬಾ ಖುಷಿಯಾಗಿ ತುಂಬ ಜನ ಬಂದಿದ್ದರು, ತುಂಬ ಜನ ಸೇರಿದರು. ನೋಡೋಕ್ಕೆ ಖುಷಿ ಅನಿಸುತ್ತೆ. ಆ್ಯಂಡ್ ಇಷ್ಟು ಫ್ಲೋರ್ಗಳಲ್ಲಿ ವೆರೈಟಿ ಆದ ಆಪ್ಷನ್ಸು ಎಂಟೈರ್ ಫ್ಯಾಮಿಲಿಗೆ, ಜೆಂಟ್ಸ್, ಲೇಡೀಸ್, ಮಕ್ಳಿಗೂ ಎಲ್ರಿಗೂ ಸಿಗೋವಂಥದ್ದು ಅಂಡರ್ ಒನ್ ರೂಫ್.
ಪಟ್ಟು.
ಪಟ್ಟು ಸ್ಯಾರೀಸು ಹೆಣ್ಮಕ್ಳಿಗೆ ಭಾರಿ ಇಷ್ಟ ಆಗುವಂಥದ್ದು, ಸಾಕಷ್ಟು ವೆರೈಟಿಯಲ್ಲಿ ಸಿಗುವಂಥದ್ದು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರೋವಂಥದ್ದು. ಸೊ ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಒಂದ್ಸಲಿ ಕಲೆಕ್ಷನ್ಸ್ನ ಚೆಕ್ ಮಾಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುವಂಥದ್ದು. ಆ್ಯಂಡ್ ಇದು 25ನೇ ಸ್ಟೋರ್ ಈ ಒಂದು ಬ್ರ್ಯಾಂಡ್ ಕಡೆಯಿಂದ ಬರ್ತಿರೋದು. ಅದರೊಳಗೆ ಗೊತ್ತಾಗುತ್ತೆ ಎಷ್ಟು ಸಕ್ಸಸ್ಫುಲ್ಲಾಗಿ ಜರ್ನಿ ನಡ್ಸ್ಕೊಂಡು ಬಂದಿದ್ದಾರೆ ಅಂತ. ಇನ್ನೂ ಕರ್ನಾಟಕದಲ್ಲಿ ಸಾಕಷ್ಟು ಸ್ಟೋರ್ಸ್ ಓಪನಿಂಗ್ ಇರೋವಂಥದ್ದು.
10,000 members employees.
10,000 members employees ನಮ್ಮ ಕರ್ನಾಟಕದಲ್ಲೂ ಕೂಡ, ನಮ್ಮ ಕನ್ನಡಿಗರ ಇರುವಂಥ ಊರಲ್ಲಿ ಅವ್ರುಗಳಿಗೆ ಎಂಪ್ಲಾಯ್ಮೆಂಟ್ ಕೊಡುವಂಥ ಆಪರ್ಚುನಿಟಿ ಆಗಿರಲಿ, ಜನಗಳಿಗೆ ವೆರೈಟಿ ಕೊಡುವಂಥ ಒಂದು ಅವಕಾಶ ಆಗಿರಲಿ. ಸೊ ತುಂಬ ಖುಷಿಯಾಗುತ್ತೆ. ಆಲ್ the best sir, ಒಳ್ಳೇದಾಗಲಿ. ನಾನು ಎರಡನೇ ಸ್ಟೋರ್ ಓಪನಿಂಗಿಗೆ ಬಂದಿರೋದು ಆ್ಯಂಡ್ ಇದು 25ನೇ ಸ್ಟೋರ್. ಇನ್ನೊಂದಷ್ಟು 100 ಸ್ಟೋರ್ಸ್, 200 ಸ್ಟೋರ್ಸ್ ಓಪನ್ ಆಗಲಿ. ಆಲ್ ಓವರ್ ಇಂಡಿಯಾ ಮಾಂಗಲ್ಯ ಒಂದು ಶಾಪಿಂಗ್ ಮಾಲ್ ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ. Thank you.
ಬಿಜಾಪುರ್ಗೆ ಇನ್ನೊಂದ್ಸತಿ ಬಂದ್ಮೇಲೆ ಪಬ್ಲಿಕ್ದು ರಿಯಾಕ್ಷನ್ ನೋಡಿ ನಿಮ್ದು ಹೆಂಗೆ ಇತ್ತು ಎಕ್ಸ್ಪೀರಿಯನ್ಸ್?
ತುಂಬ ವರ್ಷ ಆಗಿತ್ತು. ಎಸ್ಪೆಷಲಿ ನಂದು ರ್ಯಾಂಬೋ 2 ಶೂಟಿಂಗ್ ಟೈಮಲ್ಲಿ ಬಂದಿದ್ದು. ಇದು ಸಿನಿಮಾ ರಿಲೀಸ್ ಆಗಿ ಸಾಂಗ್ ಎಲ್ಲ ಹಿಟ್ಟಾಗಿ ಅದ ನಂತರ ಇಲ್ಲಿ ಭಾಷೆಯ ಸಾಂಗ್ ಅದಾಗಿದ್ದು. ಆ್ಯಂಡ್ ಪ್ಲಸ್ ಅದಾದ್ಮೇಲಿಂದನೂ ಸಾಕಷ್ಟು ಸಾಂಗ್ಗಳು ರಿಲೀಸ್ ಆದವು, ಸಿನಿಮಾಗಳು ರಿಲೀಸ್ ಆದವು. ತುಂಬ ವರ್ಷ ಆಗಿತ್ತು ಬಂದಿರಲಿಲ್ಲ. ಬಟ್ ಇಷ್ಟು ಜನ ಇಷ್ಟು ಕಾಯ್ಕೊಂಡು ಈ ಬಿಸಿಲಲ್ಲೂ ಕೂಡ ಕಾಯ್ಲಿಕ್ಕೆ ಒಂದು ಫೋಟೋಗೋಸ್ಕರ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಷ್ಟು ಅಭಿಮಾನ ಇದೆಯಲ್ಲ ನಮ್ಮ ಜನಗಳಿಗೆ ಅನ್ನೋದು ನನಗೆ ತುಂಬ ಖುಷಿ ಆಗುತ್ತೆ.
ಎಲ್ಲರಿಗೆ ನಿಮ್ಮ ಲಾಸ್ಟ್ ಮೆಸೇಜ್ ಏನು?
ನಾನು ಆಗಲೇ ಹೇಳ್ದಂಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇರೋವಂಥದ್ದು, ಸಿಲ್ಕ್ ಸ್ಯಾರೀಸ್ ಆಗಿರಲಿ ಎಲ್ಲವೂ ಇರೋವಂಥದ್ದು, ಮಕ್ಕಳಿಗೆ ಬಟ್ಟೆಗಳು, ಮೆನ್ಸ್ ವೇರ್, ಎಲ್ಲ ಒಕೇಶನ್ಸ್ಗೂ ಬಟ್ಟೆಗಳು ಸಿಗುವಂಥದ್ದು ಅಂಡರ್ ಒನ್ ರೂಫ್. ಸೊ ಒಂದು ವಂಡರ್ಫುಲ್ ಶಾಪಿಂಗ್ ಮಾಲ್ ಓಪನ್ ಆಗಿದೆ ನಮ್ಮ ವಿಜಯಪುರದಲ್ಲಿ. ಎಲ್ಲ ಜನಗಳು ಬಂದು ಒಂದ್ಸಲಿ ನೋಡಿ. ಇನಾಗ್ರಲ್ ಆಫರ್ಸ್ ಇರುತ್ತೆ, ಡಿಸ್ಕೌಂಟ್ಸ್ ಇರುತ್ತೆ. ಸೊ ಓ, 99 ರುಪೀಸ್ ಸ್ಯಾರಿ ಕೂಡ ಇರುವಂಥದ್ದಂತೆ.
99 rupees sari. 4000కు 4 పట్టు సారీస్.
ಓಕೆ, ನೈಸ್. ಎಲ್ಲವೂ ತುಂಬಾ ಒಳ್ಳೊಳ್ಳೆ ಆಫರ್ಸ್ ಇರುವಂಥದ್ದು. ಸೊ ಎಲ್ಲರೂ ಬಂದು ಒಂದ್ಸಲಿ ಚೆಕ್ ಕಲೆಕ್ಷನ್ಸ್ನ ನೋಡಿ ಅಂತ ಕೇಳಿ.
ಮಾಂಗಲ್ಯ.